ಕೋನಸಂದ್ರ ಗ್ರಾಮದಲ್ಲಿ ನಡೆದ ವಾರ್ಡ್ ಸಭೆ. ಇಂದು ನಡೆದ ಕಲ್ಲುಬಾಳು ಪಂಚಾಯಿತಿ ವ್ಯಾಪ್ತಿಯ ಕೋನಸಂದ್ರ ವಾರ್ಡ್ ಸಭೆಯಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಂಚಾಯಿತಿ ಅಧಿಕಾರಿಗಳನ್ನ ಕರೆದುಕೊಂಡು ಗ್ರಾಮಸ್ಥರು ಸಮಸ್ಯೆಗಳನ್ನ ನೋಡಿಸಿದರು. ಗ್ರಾಮದಲ್ಲಿ ನೈರ್ಮಲ್ಯ ಎದ್ದು ಕಾಣಿಸುತ್ತಿತ್ತು. ರಸ್ತೆಗಳು ಶೇಕಡ ಎಪ್ಪತ್ತೈದರಷ್ಟು ಭಾಗ ಕಿತ್ತು ಹೋಗಿದ್ದದ್ದು ಎದ್ದು ಕಾಣಿಸುತ್ತಿತ್ತು. ಇನ್ನು ಪಂಚಾಯಿತಿಯ ಹೃದಯ ಭಾಗದಲ್ಲಿ ಇರುವ ಕೋನಸಂದ್ರ ಗ್ರಾಮ ಅಭಿವೃದ್ಧಿ ಕಾಣದೆ ದೇಶದ ಗಡಿ ಭಾಗದ ಕುಗ್ರಾಮದ ರೀತಿ ಕಾಣುತ್ತಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಜಿಗಣಿಯಿಂದ ಆದೂರು ಮಾರ್ಗವಾಗಿ ಸಂಚಾರ ಮಾಡುವ ಪ್ರಮುಖ ರಸ್ತೆ ಕೋನಸಂದ್ರ ಗ್ರಾಮದ ಮಾರ್ಗವಾಗಿದೆ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರು ದಯವಿಟ್ಟು ಮಲತಾಯಿ ಧೋರಣೆ ಮಾಡುವುದನ್ನ ಬಿಟ್ಟು ಇತ್ತ ಕಡೆ ಒಂದು ಬಾರಿ ಗ್ರಾಮ ವಾಸ್ತವ್ಯ ಮಾಡಿದರೆ ಒಳಿತು ಎಂದು ತಮ್ಮ ಅಳಲನ್ನು ವ್ಯಕ್ತಪಡಿಸಿದರು. ಕಲ್ಲಬಾಳು ಗ್ರಾಮ ಪಂಚಾಯಿತಿ ಹೃದಯ ಭಾಗದಲ್ಲಿ ಇರುವ ಕೋನಸಂದ್ರ ಗ್ರಾಮದಲ್ಲಿ ಇಂದು ನಡೆದ ವಾರ್ಡ್ ಸಭೆಯಲ್ಲಿ ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್, ಕಾರ್ಯದರ್ಶಿ ಚೆಲುವಶೆಟ್ಟಿ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಗ್ರಾಮಸ್ಥರಾದ ದೇವರಾಜ್, ಚೇತನ್, ರಾಮಣ್ಣ, ಇನ್ನೂ ಅನೇಕ ಗ್ರಾಮಸ್ಥರು ಭಾಗವಹಿಸಿದ್ದರು.
ಈಗ ನಮ್ ನಮಗೆ ಬೇಕಾಗಿರೋಂಥದ್ದು ನಮ್ಗೆ ಯು ಜಿ ಡಿ ಬೇಕು.
ಸ್ಯಾನಿಟ್ರಿ ರೋಡು.
ಈಗ ಒಂದು ಎಷ್ಟು ಬೇಕಾಗುತ್ತೆ ಸರ್? ನೀವು ತೋರಿಸ್ತಾ ಇರ್ತಕ್ಕಂಥ ಈ ರೋಡ್ ಮಾಡೋದಕ್ಕೆ ಮಿನಿಮಮ್ ಇಪ್ಪತ್ತೈದು ಲಕ್ಷ ಬೇಕು. ಇಲ್ಲಿಂದ ಹಿಡಿದು ನಾವು ಬಂದ್ವಲ್ಲ ಎಂಟ್ರೆನ್ಸು, ಅಲ್ಲಿವರೆಗೂ ಮಾಡೋದಕ್ಕೆ ರೋಡ್ ಮಾಡೋದಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಬೇಕು. ಮೋರಿ ಮಾಡೋದಕ್ಕೆ ಒಂದು ಹದಿನೈದು ಲಕ್ಷ ಬೇಕು. ಹತ್ತು ಲಕ್ಷನಾದ್ರೂ ಬೇಕೇ ಬೇಕು ಮೋರಿಗೆ. ಇಲ್ಲಿಂದ ಅಲ್ಲಿಗೆ ಒಂದು ನಿಮಿಷ ಎಕ್ಸ್ಪ್ಲೈನ್ ಮಾಡ್ತೀನಿ ರೀ.
ಮೋರಿ ಬೇಡ ಸರ್, ಮೋರಿ ಬೇಡ ಸರ್. ಹ್ಞೂ ಹೇಳಿ ಸರ್.
ಇದಕ್ಕೆ ಇಪ್ಪತ್ತೈದು ಲಕ್ಷ ಹತ್ತು ಲಕ್ಷ ಬೇಕು. ನಾವು ಅನುದಾನ ವೈಸು ಹಂಚಿಕೆ ಮಾಡ್ಕೊಂಡಾಗ ಸಾಮಾನ್ಯ ಸಮಯದಲ್ಲಿ ಗ್ರಾಮವಾರು ಮಾಡ್ಕೊಂಡಿರ್ತಾರೆ. ಈಗ ಹೋದ ವರ್ಷ ಮೂವತ್ತು ಲಕ್ಷ ಕೊಟ್ವಿ, ಮೂವತ್ತು ಲಕ್ಷನೂ ಸ್ಯಾನಿಟರಿಗೆ ಹಾಕೊಂಡವ್ರೆ. ಫಸ್ಟ್ ಸ್ಯಾನಿಟರಿ ಆಗಬೇಕು, ಆಮೇಲೆ ಬೇರೆ ಕೆಲಸ ನಾವು ಮಾಡಿಸ್ಕೊಳ್ತೀವಿ ಅಂತ. ನಾವೇನು ಮಾಡೋಣ, ಇದು ಡಿಸಿಷನ್ನು ಮೆಂಬರ್ಸ್ ಇರುತ್ತೆ.
ಹಾಂ ಆಯ್ತಾ
ಮೆಂಬರ್ಸು ಡಿಸಿಷನ್ ಮಾಡ್ಕೊಂಡಾಗ ಪಿ ಡಿ ಒ ನಾವೇನು ಮಾಡೋಕ್ಕಾಗತ್ತೆ?
ಈಗ
ಹೌದು ಸರ್, ಈಗ ಮುಖ್ಯವಾಗಿ ಇವು ಬೇರೆ ಕೆಲಸ ಮಾಡಿದಾಗೂ ಮತ್ತೆ ಸ್ಯಾನಿಟ್ರಿಗೆ ಬಂದಾಗ ಆಕೆ ಮಾಡಿರೋ ಕೆಲಸನೂ ವೇಸ್ಟ್ ಅಲ್ವಾ?
ಮೂ
ಮೊದಲನೇದಾಗಿ ಅವ್ರ ಕೇಳಿರೋದು ಒಳ್ಳೇದೇ ಅಲ್ವಾ, ಸ್ಯಾನಿಟ್ರಿ ಕೆಲಸ ಮುಗಿಬೇಕು ಅಂತ.
ಆಯಿತು, ಒಳ್ಳೇದು ಕೊಟ್ಟಿದ್ದೀವಲ್ಲ. ಹೋದ ವರ್ಷ ಮೂವತ್ತು ಲಕ್ಷ ಕೊಟ್ಟಿದ್ದೀವಿ, ಈ ವರ್ಷ ಇಪ್ಪತ್ತು ಲಕ್ಷ ಕೊಡ್ತಾ ಇದೀವಿ. ಇನ್ನೂ ಹೆಚ್ಚಿನ ಅನುದಾನ ಬೇಕು ಅಂದರೆ ನಮಗೆ ಏನು ಪವರ್ಸ್ ಇರುತ್ತೆ, ಸಾಮಾನ್ಯ ಸಭೆಗೆ ಪವರ್ಸ್ ಇರುತ್ತೆ, ಅವ್ರು ಡಿಸೈಡ್ ಮಾಡ್ಕೊಂಡಿರ್ತಾರೆ.
ಸರಿ ಸರ್, ಈಗ ಈ ಕಡೆ ಕೇಳಿ ಸರ್.
ಅದಕ್ಕಿಂತ ಹೆಚ್ಚಿಗೆ ನಾವೇನು ಮಾಡೋಕ್ಕಾಗತ್ತೆ?
ಈಗ ನೀವು ಸಾಮಾನ್ಯ ಸಭೆಯಲ್ಲಿ ಎಲ್ಲ ಗ್ರಾಮಗಳ ಎಲ್ಲ ಗ್ರಾಮಗಳಲ್ಲೂ ಒಳ್ಳೆ ಚೆನ್ನಾಗಿ ನೀಟಾಗಿ ರಸ್ತೆಗಳಿದ್ದಾವೆ, ನೀಟಾಗಿ ಒಳಚರಂಡಿ ವ್ಯವಸ್ಥೆ ಆಗವೆ.
ಇಷ್ಟು ವರ್ಷಗಳಿಂದ ಅಲ್ಲ ಸರ್, ಈ ವರ್ಷ ಏನೋ ಅಷ್ಟು ಕೊಟ್ಟಿದ್ದೀವಿ, ಮೂವತ್ತು ಲಕ್ಷ ಕೊಟ್ಟಿದ್ದೀವಿ ಅಂತೀರ.
ಹಾಂ ಇರಿ ಇರಿ, ನಾನು ಹೇಳೋದು ಪೂರ ಕೇಳ್ಕೊಳ್ಳಿ.
ಹೌದು ಸರ್,
ಅದಕ್ಕೆ ಇವಾಗ ಅವರು ಇವಾಗ ಐದು ಜನ ಇರ್ತಾರೆ. ಒಂದು ಇವಾಗ ಒಡೆಯರ್ ಮಂಚನಹಳ್ಳಿನಾಗ ಐದು ಜನನ ಆರು ಜನನ ಇದ್ದಾರೆ, ಏಳು ಜನ ಇದ್ದಾರೆ.
ಏಳು ಜನ ಇದ್ದಾರೆ. ಆದರೂ ಒಡೆಯರ್ ಮನುಷ್ಯರಲ್ಲಿ ಇನ್ನೂ ನಿಮ್ಮ ಥರ ಇದೇ ಊರ ಥರನೇ ಇದೆ. ಈಗೀಗ ಅಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ.
ಆಯ್ತಾ? ಆಮೇಲೆ ಕಲ್ಬಾಳನೂ ಚೆನ್ನಾಗಿದೆ, ಹಾಂ ಗಿಡೇನಹಳ್ಳಿನೂ ಚೆನ್ನಾಗಿದೆ, ಮಂತ್ಲಿಂಗಾಪುರನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಹಾಂ ಎಲ್ಲ ಹಾಂ ಎಲ್ಲ ಗ್ರಾಮಗಳು ಚೆನ್ನಾಗಿ.
ಇಲ್ಲಿ ಎಲ್ಲ ಗ್ರಾಮಗಳು ಚೆನ್ನಾಗಿ ಆಗ್ಬೇಕು ನಾವು.
ಆದರೂ ಈ ಗ್ರಾಮಕ್ಕೆ ಈ
ನಾವೇನು ಈ ಗ್ರಾಮಕ್ಕೆ ಅನುದಾನ ಕೊಡಲ್ಲ ಅಂತ ಹೇಳಿಲ್ಲ ಅಥವಾ ಕೊಟ್ಟಿಲ್ಲ ಅಂತ ಏನು
ಇಲ್ಲ ಸರ್, ಕೆಲಸ
ಗ್ರಾಮಕ್ಕೆ ಇವಾಗ ಯಾವ ಥರ
ಹೇಳಿಲ್ವಲ್ಲ.
ಇಲ್ಲಲ್ಲ ಸರ್, ಈ ವರ್ಷದಲ್ಲಿ ಈ ಎರಡು ವರ್ಷದಲ್ಲಿ ಯಾವ ಕೆಲಸನೂ ಆಗಲಿಲ್ಲ ಸರ್.
ಕೆಲಸ ಆಗಿದೆ ಇವರೇ ನವೀನ್ ಅವರೇ, ಮೂವತ್ತು ಲಕ್ಷ ಕೊಟ್ಟಿದ್ದೀವಿ, ಅರ್ಥ ಆಗ್ತಿದೆ ನಾನು ಹೇಳೋದು. ಮೂವತ್ತು ಲಕ್ಷ ಹೋದ ವರ್ಷ ಕೊಟ್ಟಿದ್ದೀವಿ.
ಸರ್, ಮೂವತ್ತು ಲಕ್ಷ ಕೊಟ್ಟಿದ್ದೀರಾ ಸರ್, ಅದು ಅವರು ಈ ಕಡೆ ಕೇಳಿ ಸರ್.
ಯು ಜಿ ಡಿಗೆ ಹಾಕೊಂಡ್ರೆ ನಾವೇನ್ ಮಾಡೋಕ್ಕಾಗುತ್ತೆ?
ಇನ್ನು ಯು ಜಿ ಡಿಗೆ ಅಂತಂತಂದ್ರೆ ನಮಗೆ ಬೇಕಾಗಿರೋಂಥದ್ದೇ ಫಸ್ಟ್ ಇವಾಗ ಯು ಜಿ ಡಿ.
ಅವ್ರ ಡಿಸಿಷನ್ನು. ನೀವು ಅದು ಹೇಳ್ತಿದ್ದೀರಲ್ಲ, ಎರಡು ಹೇಳಿದ್ರೆ ನಾನು ಯಾವ ಥರ ಉತ್ತರ ಕೊಡಲಿ?
ಫಸ್ಟು ನಮ್ಗೆ U G D ಮಾಡಿಕೊಡಿ.
First U G D U G D ಕೊಟ್ಟಿದ್ದೀವಿ, ಮೂವತ್ತು ಲಕ್ಷ ಹಾಕೊಂಡಿದ್ದಾರೆ.
ಮೂವತ್ತು ಲಕ್ಷಕ್ಕೆ ಆಗ್ಬಿಡ್ತೈತಾ ಯು ಜಿ ಡಿಗೆ?
ಏನು ಆಗಲ್ಲ. ನಾನು ಅವತ್ತೇ ಹೇಳಿದ್ದು ತೊಂಬತ್ತು ಲಕ್ಷ ಬೇಕು ಸರ್ ಈ ಊರು ಯು ಜಿ ಡಿ ಮಾಡೋದಕ್ಕೆ ಅಂತ ಇಂಜಿನಿಯರ್ ಎಸ್ಟಿಮೇಟ್ ಕೊಟ್ಟಿದ್ದಾರೆ.
ಅದಕ್ಕೆ ನೀವು ನೀವು ಏನಾದರೂ ಇದು ಮಾಡಿ ಈಗ ನಮ್ಮ ಗ್ರಾಮಕ್ಕೆ ಇದು ಮಾಡ್ತೀರಾ ಅಥವಾ ಹಿಂಗೆ ಬಿಡ್ತೀರಾ ಸರ್?
ಅದಕ್ಕಿಂತ ಮುಂಚಿತವಾಗಿ ಅವಾಗ ಹೇಳ್ತೀನಿ ಕೇಳಿ, ಅದಕ್ಕಿಂತ ನಾವು ತೊಂಬತ್ತು ಲಕ್ಷ ಬೇಕು ಅಂದಾಗ ನಾನು ಹೇಳೋವರೆಗೂ, ನಾನು ಆನ್ಸರ್ ಮಾಡೋವರೆಗೂ ಬಿಡಿ
ಈ ಕಡೆ ಕೇಳಿ, ನಮ್ಮ ಎಮ್ ನಮ್ಮ ಎಮ್ ಎಲ್ ಎ ಅವರು ಈ ಗ್ರಾಮದ ಬಗ್ಗೆ ಇದಿಲ್ಲ, ಮಲ್ತಾಯಿ ಧೋರಣೆ.
ಸರ್. ಇದು
ಇಲ್ಲಿ ಪಂಚಾಯತಿನಲ್ಲೂ ಹೇಳ್ಬೇಕು ಅಂತಂದ್ರೆ ಈಗ ಅದೂ ಬಿ ಜೆ ಪಿ ಇದು ಅಂತಂತ ಹೇಳ್ಬಿಟ್ಟು ಅದೂ ಮಲದ.
ಬಿ ಜೆ ಪಿ ಕಾಂಗ್ರೆಸ್ ಅಂತ ಪಂಚಾಯತಿಲಿ ಅವ್ರ ರಾಜಕೀಯ ಏನೂ ಇರಲ್ಲ.
ಸರಿ ಸರ್, ರಾಜಕೀಯ ಬೇಡ ಹಾಗಾದ್ರೆ.
ಪಂಚಾಯತಿನ ಅನುದಾನ ಕೊಟ್ಟಿದ್ದಾರೆ,
ಸರಿ, ಅನುದಾನ ನಿಮ್ಮ ಪಂಚಾಯತಿಯಿಂದ ಇಷ್ಟು ಬಂತು ಅಂತಂದ್ರೆ ಅಟ್ಲೀಸ್ಟ್ ಈ ಪರಿಸ್ಥಿತಿನ ನೀವು ಎಮ್ ಎಲ್ ಎ ಅವ್ರ ವಿವರಣೆ ವಿವರಣೆ ಮಾ ಕೊಡಬೇಕಲ್ಲ.
ಮೂವತ್ತು ಲಕ್ಷ ಕೊಟ್ಟಿದ್ದೀವಲ್ಲ ನಾವು, ಮೂವತ್ತು ಲಕ್ಷ ಕೊಟ್ಟಿದ್ದೀವಲ್ಲ ನಾವು. ನೀವು ಯು ಜಿ ಡಿಗೆ ಹಾಕೊಂಡ್ರೆ ಆವಾಗಲೇ ಅರ್ಧ ಇದಕ್ಕೆ ಹಾಕೊಂಡು ಯು ಜಿ ಡಿ ನಿಧಾನಕ್ಕೆ ಮಾಡಿ.
ನೀವು ನೀವು ಪ್ರಸ್ತಾವನೆ ನೀವು ಈ ಥರ ಗ್ರಾಮ ಈ ಥರ ಐತೆ, ಈ ಥರ ಅಧ್ವಾನವಾಗೈತೆ, ಏನಾದರೂ ಒಂದು ಇದು ಮಾಡಿಕೊಡಿ ಅಂತ ಅಂದ್ಬಿಟ್ಟು ನೀವು ಎಮ್ ಎಲ್ ಎ ಅವ್ರಿಗೆ ನೀವು ಇದು ಮಾಡಬೇಕಲ್ಲ.
ನಾವು ನಾವು ಹೇಳಿರ್ತೀವಿ ಸ್ವಾಮಿ, ನೀವು ಹೇಳ್ಬೇಕು. ನಾವು ಹೇಳಿರ್ತೀವಿ, ಇವಾಗ ನಿಮ್ದು ಸರ್ಕಾರ, ನೀವು ಸ್ವಲ್ಪ ಓಡಾಡಕ್ಕೆ ಅನುಕೂಲ.
ಸ್ಯಾನಿಟರಿ ಲೈನು ಮಾಡ್ಸೋಣ ಅಂತ ಅಂದ್ಬಿಟ್ಟೆ ಅದಕ್ಕೆ ಈಗ
ಏನು ಸಮಾಚಾರ?
ಸ್ಯಾನಿಟ್ರಿಗೂ ಇದಕ್ಕೂ ಸಂಬಂಧ ಏನಪ್ಪ?
ಈರಯ್ಯ ಒಂದು ನಿಮಿಷ, ಅದನ್ನು ಕಿತ್ತಾಕ್ತು ಅಂತಂದ್ರೆ ಅದನ್ನು ಹಾಕ್ತು ಅಂತಂತಂದ್ರೆ ಅದು ವೇಸ್ಟ್ ಅಲ್ಲಯ್ಯ.
ಇವಾಗ ಸ್ಯಾನಿಟ್ರಿಗೂ ಇದಕ್ಕೆ ಏನು ಸಂಬಂಧ ಏನು? ಇವಾಗ ಅದು ಮತ್ತೆ ಕೆಡೋದಕ್ಕೆ ಮುಂಚೆನೆ ಅದು ಮಾಡ್ಬೋದಾಗಿತ್ತಲ್ಲ.
ಈರಯ್ಯ, ನೀನು ಒಂದು ನಿಮಿಷ ಹೇಳೋದು ಪೂರ ಕೇಳ್ಕಳೆ.
ಹಾಂ,
ಹ್ಞೂ,
ರಾಜ್
ಅದು ಇನ್ನೂ ಕಿತ್ತೋಗ್ಲಿ.
ಅವಶ್ಯಕತೆನೇ ಇಲ್ಲ ನಮಗೆ.
ಅಡ್ರೆಸ್ ಕೊಟ್ಟಿದ್ದೀನಿ ನೋಡಿರಿ, ಜಿ ಮಾರ್ಟ್ ಆಪೋಸಿಟು.
ಇದು ಬರ್ತಕ್ಕಂಥ ಅನುದಾನದಲ್ಲಿ ಹೋದ ವರ್ಷ ಮೂವತ್ತು ಲಕ್ಷ ನಿಮಗೆ ಕೊಟ್ಟಿದ್ದೀವಿ.
ಹ್ಞೂ
ಹೋದ ವರ್ಷ ಅಷ್ಟು ಅನುದಾನ ಯಾವ ಮೆಂಬರ್ ವೈಸ್ ಆಗಲಿ ಗ್ರಾಮ ವೈಸ್ ಆಗಲಿ ನಾವು ಅಷ್ಟೊಂದು ಕೊಡಲಿಲ್ಲ.
ಕೇಳಿರಿ ಕೇಳಿರಿ, ಅಲ್ಲಿ ಪಬ್ಲಿಕ್ನ ಕೇಳಿರಿ.
ಇನ್ನು ಇಪ್ಪತ್ತು ವರ್ಷ
ಇಪ್ಪತ್ತು ವರ್ಷ ಆಗಬೇಕು ಅದು. ಈಗ ಆಲ್ರೆಡಿ ಹದಿಮೂರು
ಕೆ ಎಚ್ ಬಿ ಅವರು ಆ ಥರ ಹೇಳಿದ್ರು,
ಆಯ್ತಾ? ಈಗಲೇ ಹದಿನೈದು ವರ್ಷನ ಏನೋ ಆಗಿದೆ.
ವರ್ಷ ಆಯಿತು, ಹತ್ತು ವರ್ಷ ಆಯಿತು ಈಗಲೇ.
ಅದನ್ನ ಗಮನಕ್ಕೆ ತಂದೆ. ಇವಾಗ ನೀವೇ ಮಾತಾಡಿದ್ರೆ ಮಾತಾಡಿಲ್ಲ, ನಾನು ಮಾತಾಡಬೇಕು, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ನೀವು ಕೆ ಎಚ್ ಬಿ ವಿಷಯ ಮಾತಾಡಿದಾಗ ನಾವು ಅದ್ರ ಮಾತಾಡಲೇಬೇಕಾದ್ರೆ, ಯಾಕಂದರೆ ರೈತರು ನೈಂಟಿ ಪರ್ಸೆಂಟ್ ಕೇಸ್ಗಳು ಹಾಕ್ಕೊಂಡು ಅದು ಇದು ಮಾಡ್ತಾ ಇದೆ.
ಈಗ ನಾನು ಏನು ಮಾಡ್ಬೇಕು ಹೇಳಿ ಹೋಗ್ಲಿ.
ನೀವು ಬೇರೆ ಇದನ್ನ
ಈಗ ನಾನೇನು ಮಾಡಬೇಕು?
ಈಗ ನೀ
ಪಂಚಾಯತಿ ಕಡೆಯಿಂದ ಆಗುವಂಥ ಕೆಲಸಗಳು ಮಾಡಿ.
ಪಂಚಾಯತಿ ಕಡೆಯಿಂದ ಎಲ್ಲರಿಗೂ ಅನುದಾನ ಕೊಟ್ಟಾಗ ನಿಮಗೂ ಮೂವತ್ತು ಲಕ್ಷ ಕೊಟ್ಟಿದ್ದೀವಿ.
ಅದು ಕೆ ಎಚ್ ಬಿ ಬಗ್ಗೆ ನೀವು ನೀವು ಅದನ್ನು ಆಪೋಸಿಟ್ ಮಾಡಬೇಕಾಗಿತ್ತು.
ಈಗ ಕೆ ಎಚ್ ಬಿ ಬೇಡ ತಾನೇ ನವೀನ್?
ಇಲ್ಲಿ ಸಾರ್ವಜನಿಕರು ರೈತರು ಇದ್ದಾರೆ ಅಂದ್ಬಿಟ್ಟು ನೀವು ಅಧಿಕಾರಿಗಳಾಗಿ ಇದನ್ನು ತಡೆ ಹಿಡಿಬೋದಾಗಿತ್ತು.
ಕೆ ಈ ಕೆ ಎಚ್ ಬಿ ವಿಷಯ ಮಾತಾಡೋದು ಬೇಡವಾ?
ಅದ್ರ ಬಗ್ಗೆ ನೀವು ಮಾತಾ ಹೌದು, ಅವಶ್ಯಕತೆ ಇಲ್ಲ ಅದು.
ಇವಾಗ ಏನು ಮಾತಾಡ್ಬೇಕು ಹೇಳು?
ಅದು ಇದರಿಂದ ಗ್ರಾಮದಲ್ಲಿ ಇವಾಗ ಆಗಿರೋದು ಸಮಸ್ಯೆ ಮಾತಾಡಿ.
ಗ್ರಾಮದ ನಾನು ಮಾತಾಡ್ತಾ ಇದ್ದೀನಿ ತಾನೆ. ಒಬ್ಬರು ನಿಮ್ಮೂರಿಗೆ
ಅದು ನೀವು ಕೆ ಎಚ್ ಬಿನ ಯಾರೋ ಮಾಡ್ತಾರೆ, ಕೆ ಎಚ್ ಬಿ ಮಾಡೋ ಅವಶ್ಯಕತೆ ಏನಿದೆ? ಮಾಡೋ ಕೊಡೋಕ್ಕಾಗೋದಿಲ್ಲ ಅಂತಲೇ ninety percent sir ninety percent ಜನ ಕೇಸ್ ಹಾಕ್ಕೊಂಡಿದ್ದಾರಲ್ಲ, ಅದನ್ನೇನು?
ಕೆ ಎಚ್ ಬಿ ರೂಲ್ಸ್ ಇದೆ, ಕೆ ಎಚ್ ಬಿ ಅವ್ರು ಮಾಡ್ತಾರೆ. ಅದು ನೀವು ಸಾವಿರ ಕೇಸ್ ಹಾಕೊಳ್ಳಿ, ಕೆ ಎಚ್ ಬಿ ಅವ್ರು
ಸರ್, ಈಗ
ಹೌದು, ಅದ್ರದ್ದು ಬಿಡಿ, ಅದು
ಬಿಡಲ್ಲ.
ನಮ್ಮ
ಅವರು ಹೇಳಿದ್ದಾರೆ.
ಅದ್ರದ್ದು ಇನ್ನೂ ಇಪ್ಪತ್ತು ವರ್ಷದ ಕತೆ ಅದ್ರ ಬಿಡಿ ಅದ್ರದ್ದು.
ಅಧ್ಯಕ್ಷರನ್ನ ಕರೆಸಿ ಸರ್, ದಯವಿಟ್ಟು ಅಧ್ಯಕ್ಷರನ್ನು ಉಪಾಧ್ಯಕ್ಷರನ್ನು ಕರೆಸಿ ಸರ್, ಕರೆಸಿ ಸರ್, ಕರೆಸಿ, ಅವರು
ಅಧ್ಯಕ್ಷನು ಉಪಾಧ್ಯಕ್ಷರಿಗೂ ಫೋನ್ ಮಾಡಿದ್ದೆ, ಅವರು ಇಲ್ಲ, ಅವರೆಲ್ಲ ಬ್ಯುಸಿ ಇದ್ದಾರೆ.
ನೀವು ವಾರ್ಡ್ ವಾರ್ಡ್ ಸಭೆಯಲ್ಲಿ ಯಾರ್ಯಾರೆಲ್ಲ ಬರಬೇಕು ಅಂತ ಪಾಂಪ್ಲೆಟ್
ನೋಡಲಿ. ಆಮೇಲೆ ನಮ್ಮ ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ
ವಾರ್ಡ್
ಇದೆಯಲ್ಲ, ಅದು ಕೊಡಿ ಅದು.
ಎಲ್ಲ ಸದಸ್ಯರುಗಳನ್ನು ಕರೆಸ್ರಿ, ಅವರು ನೋಡಲಿ.
ಸಭೆಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಬೇಕಾಗಿಲ್ಲ ಸರ್, ರೂಲ್ಸೇ ಇದೆ ಅದು.
ಯಾಕೆ ಸರ್? ಹಾಂ,
ನಮ್ಮ ಆಕ್ಟ್ ಬುಕ್ಕಲ್ಲಿ ಪಂಚಾಯತಿ ಸದಸ್ಯರೇ, ಅದರಲ್ಲಿ ಯಾರು ಸೀನಿಯರ್ ಇರ್ತಾರೆ ಅವರೇ ಅಧ್ಯಕ್ಷರು. ವಾರ್ಡ್ ಸಭೆ
ಇಲ್ಲಿ ಮುಖ್ಯವಾಗಿ ಇದು ಜನಪ್ರತಿನಿಧಿ, ಗ್ರಾಮದ ಜನಪ್ರತಿನಿಧಿಗಳೇ ಇಲ್ಲ ಇಲ್ಲಿ.
ಬರ್ತಾರೆ ಇರಿ, ಫೋನ್ ಮಾಡಿದ್ದಾರೆ ಬರ್ತಾರೆ.
ಅವ್ರಿಗೆ ಇರ್ಬೇಕಾಯ್ತು, ನಿಮ್ಗಿನ ಅಧಿಕಾರಿಗಳ ಮುಂದೆ ಅವರೇ ಇರ್ಬೇಕಾಯ್ತು, ಅವರೇ ಇಲ್ಲ ಇಲ್ಲಿ.
ನೀವು ಕರೆಸಿ ಸರ್ ಇವ್ರನ್ನ.
ನಾವು
ಅಧ್ಯಕ್ಷರು ಉಪಾಧ್ಯಕ್ಷರು ಫೋನ್ ಮಾಡಿದ್ದೆ ಸ್ವಾಮಿ, ಅವ್ರು ಯಾವುದೋ ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ಬಿಟ್ಟು ಹಾಸ್ಪಿಟ್ಲ್ ಮಣಿಪಾಲಲ್ಲಿ ಇದ್ದಾರೆ.
ಹ್ಞೂ
ಅವ್ರು ಯಾರೋ ರಿಲೇಟಿವ್ಸ್ಗೆ ಉಪಾಧ್ಯಕ್ಷರು, ಅಧ್ಯಕ್ಷರು ಅವರು ಏನೋ ಕೆಲಸ ಇದೆ ಅಂತ ಬೆಳಿಗ್ಗೆನೆ ಬಿಟ್ಟು ಇದಕ್ಕೆ ಹೋಗಿದ್ದಾರೆ.
ಹಾಂ ಅಧ್ಯಕ್ಷ ಇವಾಗ ಈಗ
ನಾ ಏನು ಮಾಡಲಿ ಹೇಳಿ?
ಈ ಮೊದಲನೇ ಬಾರಿ ಅದು- ಅದು ನಾಲ್ಕನೇ ಬಾರಿ ಪೋಸ್ಟ್ಪೋನ್ ಆಗಿರೋದು ಈ ಸ- ಗ್ರಾಮ ಸಭೆ, ವಾರ್ಡ್ ಸಭೆ ನಾಲ್ಕನೇ ಬಾರಿ ಪೋಸ್ಟ್ಪೋನ್ ಆಗಿದ್ದು ಇನ್ನೂ ನಮ್ಮ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳು ಇನ್ನೂ ಒಂದು ಇದಿಲ್ಲ.
ಇಲ್ಲಿ ಇದು ತುಂಬಿಟ್ಟು ಈ ಕಡೆ ಕೇಳಿ ಇಲ್ಲಿ ಹರ್ಕೊಂಡು ಹೋಗ್ತೈತೆ.
ಗ್ರಾಮದಲ್ಲಿ ಏನಾಗ್ಬೇಕು
ಯಾವ ತರ ವಾಸ ಮಾಡ್ಬೇಕು ಜನ?
ಈಗ ಆಯ್ತು ಸರ್, ಈಗ ಏನು ಇದು ಕೆಲಸ ಮಾಡ್ಬೇಕಾಗಿರೋದು ನೀವೇ ತಾನೇ ಮಾಡ್ಕೋಬೇಕು. ದುಡ್ಡು ನಾವು ಕೊಡ್ತೀವಿ, ಮಾಡ್ಕೊಳ್ಳಿದ್ರೆ ನೀವು ಬೇರೆ ವರ್ಕ್ ಹಾಕ್ಬಿಟ್ಟು ಇದನ್ನ ಹಾಕಿ ಅದನ್ನ ಹಾಕಿ ಅಂದ್ರೆ ಏನ್ ಮಾಡೋದು ನಾವು?
ಹ್ಞೂ ಸರ್, ಈಗ ಆಯ್ತು. ಈಗ ನಮ್ಗೆ ಯು ಜಿ ಡಿ ಒಂದು ಅದೇನಾಗುತ್ತೋ ಅದ್ ಮಾಡಿಸ್ಕೊಡ್ತೀರಾ?
ಯು ಜಿ ಡಿ ನೋಡಿ ಸ್ವಾಮಿ, ನನಗೆ ಅಧಿಕಾರ ಇರುವಷ್ಟು ನಾನು ಹೇಳ್ತೀನಿ. ಒಂದು ಅನುದಾನ ಹಂಚಿಕೆ ಸಾಮಾನ್ಯ ಸಭೆಯಲ್ಲಿ ಡಿಸಿಷನ್ ಮಾಡಿ ತಗೊಂಡವ್ರೆ. ಯಾವ್ಯಾವ ಊರಿಗೆ, ನಿಮ್ಮೂರಿಗೂ ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರೆ. ಇಪ್ಪತ್ತು ಲಕ್ಷದಲ್ಲಿ ಈ ವರ್ಷ ಎಷ್ಟಾಗುತ್ತಷ್ಟು ಮಾಡಿ, ಮುಂದಿನ ವರ್ಷ ಎಷ್ಟಾಗುತ್ತಷ್ಟು ಕೊಡೋಣ. ಒಂದು ಬೋರ್ ಕೆಟ್ಟೋದ್ರೆ ಇನ್ನೊಂದು ಬೋರಿಂದ ಆರೋ ಫ್ರೆಂಡ್ ನೀರು ಹೋಗೋ ಥರ ವ್ಯವಸ್ಥೆ ಮಾಡ್ಕೊಳ್ಳಿ. ಗೇಟ್ ವಾಲ್ ಮಾಡ್ಕೊಳ್ಳಿ. ಎವ್ರಿ ಡೇ ಕೊಡಬೇಡ. ಆ ಬೋರ್ ಕೆಟ್ಟೋದಾಗ ಬೇಕಾದ್ರೆ ಅದ್ರಲ್ಲಿ ಬಿಡಿ. ನೀರು ಸಿಸ್ಟಮ್ ನಿಲ್ಲಿಸಿ, ಪೈಪ್ ಲೈನ್. ಆಮೇಲೆ ಹಿಂಗೆ ಮೋರಿ ಮೇಲೆ ಇರೋದನ್ನ ಸೈಡ್ಗೆ ಹಾಕ್ಸಿ. ಅವ್ರ ಕೈಲಿ ಹೇಳಿ, ಜೆ ಜೆ ಪೈಪ್ ಲೈನ್ ಮಾಡಿಲ್ಲ ಅಂದ್ರೆ ಹಾಕ್ಸಿ ಮಾಡಿಸಿ. ಅವ್ನ ಕೆಲಸ ಇದ್ಯಾವ್ದು ಇಲ್ವಾ?
ಅದು ಆ ಥರ ಇಲ್ಲ ಸರ್.
ಹಂಗಾರೆ ಇದ್ರಲ್ಲಿ ನೀರು ನಿಲ್ಸಿ. ಯಾರು ನೋಡಿದ್ರೆ ನಮ್ಗೆ ಬಿಡ್ತಾರಾ? ಮೋರಿ ಮೇಲೆ ಹೆಂಗ್ ಹೋಗಿದೆ ನೋಡು. ಜೆ ಜೆ ಮಾಡಿದ್ಮೇಲೆ ಅದ್ರಲ್ಲಿ ನೀರು ಬಿಡಬಾರ್ದು. ಇಷ್ಟೇ ಸರ್, ನಿಮ್ಮೆಲ್ಲರ ಮುಂದೆನೇ ಹೇಳ್ತೀನಿ ಕೇಳಿ. ಮನೆ ಮನೆಗೆ ನೀರು ಕೊಟ್ಟಿರೋದು ಅದೇ ಉದ್ದೇಶ, ಜನ ಆಚೆ ಬರಬಾರ್ದು. ತಿರ್ಗಾ ನೀವು ಸಿಸ್ಟಮ್ನಲ್ಲೇ ಬಿಡ್ತೀನಿ ಅಂದರೆ ಹಾಕಿರೋ ಉದ್ದೇಶ ಸರಿಯಾಗಿಲ್ಲ. ಇವಾಗ ನಿಮ್ಮ ಮುಂದೆನೇ ಕೇಳಿಸಿದ್ದೀನಿ, ಎಲ್ಲ ಮನೆಗೂ ಹಾಕಿದ್ದಾರೆ.
ಎಷ್ಟು ಅವರ್ ಈಗ ಏನಾಗುತ್ತೆ?
ಸರ್, ಮೂರಿಂದ ನಾಲ್ಕು ಅವರ್ ಅಷ್ಟೇ, ಎವ್ರಿ ಅಷ್ಟೇ ಬರೋದು. ಜೆ ಜೆ
ಅಷ್ಟು ಬರ್ತಾ ಇಲ್ಲ ಅದನ್ನ
ಹಾಂ, ಯಾರ್ಯಾರಿಗೆ
ಮಾಡ್ಕೊಂಡು ಅದನ್ನ ಇದು ಮಾಡ್ರಿ. ಊರೊಳಗಡೆ ಇಲ್ಲಿ ಕ್ಲೀನ್ ಮಾಡ್ತಾರೆ, ಅಲ್ಲೇ ಕ್ಲೀನ್ ಮಾಡಲ್ಲ. ತೋರಿಸ್ತೀನಿ ಬನ್ನಿ.
ಯಾಕೆ ಸರ್ ಕ್ಲೀನ್ ಮಾಡೋದು?
ಯಾರೋ ಹೇಳಿದ್ದು ಕ್ಲೀನ್ ಮಾಡಿಲ್ಲ ಅಂತ.
ನಮ್ಮ ಈ- ಈ ಸರಿ ಕ್ಲೀನ್ ಮಾಡಿಲ್ಲ. ನಮ್ಮ ನಮ್ಮನೆ ಮುಂದೆ ಕ್ಲೀನ್ ಮಾಡಿಲ್ಲ ಈ ಸರಿ. ಫಸ್ಟ್ ಸರಿ ಕ್ಲೀನ್ ಮಾಡವ್ರೆ, ಈ ಸರಿ ಕ್ಲೀನ್ ಮಾಡಿಲ್ಲ.
ಗೋಪಾಲ್ನೆಲ್ಲ ಬಿಟ್ಟಾನೆ.
ಹಾ.
ಕಡೆ ಮಾಡೋದಲ್ಲ ಇಡೀ ಊರು
ಏಯ್, ಸದಸ್ಯರಿಗೆ ಕರ್ಸ್ರಪ್ಪ, ಉತ್ತರ ಹೇಳಿ.
ಫುಲ್ ಫುಲ್ ಟೋಟಲ್ ಫುಲ್ ನಮ್ಮ ತೋಟದೊಳಗೆ ನೀರು ನಿಂತವೆ ಸರ್.
ನೀನ್ ಯಾಕೆ
ಫುಲ್ ಊರ್ ನೀರೆಲ್ಲ
ಸದಸ್ಯರು ಇಲ್ಲ ಇಬ್ರು?
ಗ್ರಾಮದ ಸದಸ್ಯರು
ಯಾರಿಲ್ಲ ಗ್ರಾಮದಲ್ಲಿ ಇಬ್ರು ಸದಸ್ಯರು ಇಲ್ಲ?
ಲೇಔಟ್ ಅಲ್ಲ, ಊರಿನ ಈಚೆ.
ಮಾಡಿದ್ವಲ್ಲ.
ಅದೇ ಅಧಿಕಾರಿಗಳನ್ನ ಕೇಳ್ಬೇಕು.
ಇಲ್ಲ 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 ಇಲ್ಲ.
ಗ್ರಾಮ ಪ್ರತಿನಿಧಿಗಳೇ ಇಲ್ಲಲ್ಲ.
ಹಾ, ದೇವಸ್ಥಾನ ಹಿಂದಗಡೆ ಟೋಟಲ್ ನೀರೆಲ್ಲ, ಬಾತ್ರೂಮ್ ನೀರೆಲ್ಲ ಬಂದು ಮನೆ ಒಳಗೆ ಅಲ್ಲಿ ನೀರು ನುಗ್ತವೆ.
ಇರ್ಬೋದು. ನೀನ್ ಮಾಡ್ತಾ ಇರೋದು ಮಾಡು.
ಮಾತಾಡ್ಲಿ ಆಯ್ತಯ್ಯ, ಇವಾಗ ನೀವೇ ಮಾಡ್ತೀರಾ ಇಲ್ಲ ನಮಗೆ ಬಿಡ್ತೀರಾ ಅಂತ ಅದಕ್ಕೂ ಒಂದು ಉದಾಹರಣೆ.
ಹೌದೌದು.
ಏಯ್, ನೀನೊಬ್ಬ ಜನಪ್ರತಿನಿಧಿ ಆದ್ರೆ ಜನಪ್ರತಿನಿಧಿ ತಗೋ ತಗೋ. ನೀನ್ ಸೇವಕನಾಗಿದ್ರೆ ಸೇವಕನ್ ತಗೋ. ನೀನ್ ಎರಡಕ್ಕೂ ಆಗಿಲ್ಲ ಅಂದ್ರೆ ಬಿಟ್ಟು ಹೊರ್ಟಾಗು.
ಆಯ್ತು, ನೀರು ಕುಡಿ.
ನನ್ಗೆ ಅಯೋಗ್ಯತೆ ಇಲ್ಲ ಅಂತ ಬಿಟ್ಟಾಕು. ಬೇರೆಯವ್ರು ಯಾರು ಬರ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಹೊಟ್ಟೆ ಹಾಕ್ತಾರೆ, ಯಾರೋ ಇರ್ತಾರೆ.
ಏ ಕೆಲಸ ಮಾಡೋಂಥದ್ದು
ಈಗ ವಾಟರ್ ಪಬ್ಲಿಕ್ ಜನ ಕೇಳ್ತಾರೆ.
ಸಾರ್ವಜನಿಕರ ಕೆಲಸ ಮಾಡೋದು ನೀನು ಇರೋದು.
ಅದು ಇದ್ ಮಾಡ್ಬೇಕು.
ಏ, ನಾನು ಮನೆ ಕೆಲಸ ಮಾಡೋದಲ್ಲ
ನೋಡಪ್ಪ, ಈ ತರ ಐತೆ ಪರಿಸ್ಥಿತಿ ಸ್ವಲ್ಪ ಅಂತ ಅಂದ್ಬಿಟ್ಟು ಅದನ್ನ ಹೇಳ್ಬೇಕು.
ಹತ್ತು ಜನಕ್ಕ ತಾಳ್ಮೆಗೆ ಉತ್ತರ ಕೊಡ್ಬೇಕು, ಪಬ್ಲಿಕ್ ಕೆಲಸ ಮಾಡ್ಬೇಕಾದ್ರೆ.
ಕೀ ಇಂದ ಕೀ ಇಂದ ಅಂತ ಅಂತ ಅನ್ನೋದಕ್ಕೆ ಏ, ಅದು ಏನಿಲ್ಲ.
ಕೊಟ್ಟೋಗ್ಲಿ ಬಿಡ್ರೆ. ನೀನ್ ಸಾರ್ವಜನಿಕ ಕೆಲಸ ಮಾಡಕ್ಕೆ ಇಲ್ಲ ಅಂದ್ರೆ ಬಿಟ್ಟು ಹೋಗ. ನನ್ಗೇನು ಹೇಳ್ತೀಯ ನೀನ್? ನನ್ ಕೈ ನಾನ್ ಕೊಡ್ತಾ ಸ್ಯಾಲ್ರಿನಲ್ಲಿ ನೀನ್ ಕೆಲಸ ಮಾಡೋದು, ನನ್ ಕೈ ಕೆಳಗೆ ನೀನ್ ಕೆಲಸ ಮಾಡ್ಬೇಕಾಗಿರೋದು.
ನಿನ್ನ ಮನೆ ನನ್ನ ಮನೆ ಕೆಲಸ ಮಾಡಕ್ ಕರ್ದಿಲ್ಲ ನಿನ್ನ.
ಪಬ್ಲಿಕ್
ಪಬ್ಲಿಕ್ ಕೆಲಸ ಮಾಡಕ್ ಕರ್ದಿರೋದು. ನೀನ್ ಅದು ಕಂಟ್ರೋಲ್ ಮಾಡಕ್ ಯೋಗ್ಯತೆ ಇಲ್ಲ, ಬಿಟ್ಟು ಹೋಗು.
ಟೋಪಿ ಹಾಕೊಂಡ್ ಕುತ್ಕೊಂತೀರ. ಮಂಚನಹಳ್ಳಿ ನೀರು ಫುಲ್ ಎಲ್ಲ ಪಿಟ್ಟುಗಳ ನೀರೆಲ್ಲ ನಿಮ್ಮ ಜಮೀನಿಗೆ ಬರ್ತವೆ. ಸ್ವಲ್ಪನೂ ಜವಾಬ್ದಾರಿ ಇಲ್ಲ ನಿಮ್ಗ. ಪಿಟ್ಟುಗಳ ನೀರೆಲ್ಲ ಬರ್ತಾವಲ್ಲ ರೋಡಾಗ, ಅಲ್ಲೇ ಟ್ರೆಂಚ್ ಹೊಡೆದು ಎಲ್ಲ ಇದ್ ಮಾಡ್ಬೇಕು ತಾನೆ. ನಾಳೆ ದಿವಸ ಏನಾಗ್ತದೆ? ಭೂಮಿ ಏನಾಗ್ತದೆ?
ಇದು ಆಮೇಲೆ ಮಾತಾಡಿ.
ಭೂಮಿ ನಾನು ಅವ್ನು ಮಾತಾಡ್ತಾ ಇದ್ದೀನಿ, ಈಗ ಪ್ರಶ್ನೆ ಮಾಡ್ತಾ ಇದ್ದೀನಿ. ಬರೀ ಪಿಟ್ ನೀರೆಲ್ಲ ವೇಸ್ಟ್ ಆಗಿ ಅದನ್ನ ಒಂದು ಪೊಲ್ಯೂಷನ್ ಏನಾಗ್ತದೆ? ಈ ಬೋರ್ಗಳವೆ ಇಲ್ಲಿ, ಪಂಚಾಯತಿ ಬೋರ್ಗಳವೆ, ಏನಾಗ್ತದೆ?
ಏನ್ ಬೋರ್ ಒಳಗೆ ಹೋಗೋಷ್ಟು ಪ್ರಾಬ್ಲಮ್ ಏನಾಗಲ್ಲ ಬಿಡೋಣ.
ಏನಾರ ಇಲ್ಲ ಇಲ್ಲ ವಾರ್ಡ್
ಸಾಕಾಗಲ್ಲ ನೀರು.
ಜಮೀನ್ ಸಮಸ್ಯೆ ಐತೆ, ಅದರಿಂದ ಹಂಗೈತೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಇರೋದನ್ನ ಮಾತಾಡಿದ್ರೆ ತಪ್ಪೇನಿಲ್ಲ.
ಫ್ಲೋ ಹೋಗ್ತಾ ಇದ್ರೆ ಪ್ರಶ್ನೆ ಮಾಡ್ಬಾರ್ದು.
ನೋಡಿ, ಮನೆ ಮುಂದೆ ಚರಂಡಿ ಇಲ್ಲ. ಯಾವ ತರ ಇದು ಇದು ಮಾಡೋದು ಹೇಳಿ? ಹುಷಾರಿಲ್ಲ, ಹೆಂಗ್ ಓಡಾಡ್ಬೇಕು ಹೇಳಿ?
ಹತ್ತು ಹತ್ತುವರೆ ಹತ್ತು ಗಂಟೆ ಸ್ಟಾರ್ಟ್ ಆಗ್ತದೆ.
ಅದೇ ನೀರು ನೀರು ಬರೋ ಖಾಲಿ ಇದ್ರೆ ಪೈಪ್ ಹಾಕ್ತಾರಲ್ಲ, ಅದು ಹಾಕ್ಬಿಟ್ಟವ್ರೆ. ಮನೆ ಕಡೆನೂ ಹಾಕಿಲ್ಲ. ಅದು ಎಷ್ಟು ಕಿತ್ತ ಎಷ್ಟು ಕಡೆ ಹೇಳಿದ್ದೀನಿ. ಇವು ನೀರು ಬಿಡೋ ಅಂತ ಕಲ್ತು ಎಷ್ಟು ಕಿತ್ತ ಹೇಳೋದು ಅಂತ ಇದಕ್ಕೆ ನಾವು ಉದಾಹರಣೆ
ಕೋಳಿ.
ನಾವಿಲ್ಲಿ ಕುತ್ಕೊಂಡು ಏನು ಹೇಳಕ್ಕೆ ಆಗಲ್ಲ.
ಅದೇ.
ಅಣ್ಣ, ರಾಮಣ್ಣ ಅವ್ರ ಮನೆ ರೋಡ್ ತೋರಿಸ್ದ?
ಇನ್ನ ಹೋಗಿಲ್ಲ ಆ ಕಡೆ. ಇದು ರೌಂಡ್ ಹೊಡ್ಕೊಂಡ್ ಬಂದಿದ್ದೀವಿ ಅಷ್ಟೇ.
ಹಿಂಗ್ ಹೋಗುವಾಗ ಹಿಂಗ್ ಹೋಗ್ಬಿಡೋದಾ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಮೊದಲನೇ ಸುತ್ತಿನ ವಾರ್ಡ್ ಸಭೆಯನ್ನು ಕೋನಸಂದ್ರ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹಮ್ಮಿಕೊಂಡಿದ್ದು, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀ ಮಂಜುನಾಥ್ ಅವರಿಗೆ ಈ ಸಭೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಧಿಕಾರಿಯವರೆಗೂ ಈ ಸಭೆಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ನಮ್ಮ ಕೋನಸಂದ್ರ ಗ್ರಾಮದ ಹಿರಿಯರಿಗೆ ಮತ್ತು ಸಾರ್ವಜನಿಕರಿಗೆ ಸ್ವಾಗತವನ್ನು ಬಯಸುತ್ತಾ ಮತ್ತು ಸಿಬ್ಬಂದಿ ವರ್ಗದವರು ಸ್ವಾಗತವನ್ನು ಬಯಸುತ್ತಾ ಈ ಸಭೆಯನ್ನು ನಡೆಸಿಕೊಳ್ಬೇಕಾಗಿ ಕೇಳ್ಕೊಳ್ತೀನಿ.
ಹೌದು ಸರ್, ಅದಕ್ಕೆ ನಾನು ಈ ಸಭೆ ಬೇಡ, ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಬೀದಿ ಬೀದಿ ಹೋಗೋಣ, ಅದೇ ವಾರ್ಡ್ ಸಭೆ. ಯಾಕೆ ಗೊತ್ತಾ? ನೀವು ನಾ ಅಲ್ಲಿ ನೀವು ನೋಡ್ದಂಗೆ ನೀವು ನಮ್ಗೆ ಸಪೋರ್ಟ್ ಮಾಡಲ್ಲ ಪಂಚಾಯತಿಯಲ್ಲಿ. ಏನ್ ಸಪೋರ್ಟ್ ಅಂದ್ರೆ ಅಲ್ಲ, ಲಿಮಿಟೆಡ್ ಅಲ್ಲ ಸರ್. ನಿಮ್ಮ ಆರ್ ಡಿ ಪಿ ಆರ್ ಏನ್ ಹೇಳ್ತೈತೆ ಸರ್? ಯಾವ ಗ್ರಾಮ ಹಿಂದುಳಿದೈತೋ ಅದಕ್ಕೆ ಮೊದಲು ಆದ್ಯತೆ ಕೊಡ್ರಿ ಅಂತ ನಿಮ್ಗೆ ಹೇಳ್ತೈತೆ. ನೀವೆಲ್ಲಿ ನಮ್ಮನ್ನ ಕುರೇಶಿ ಮಕ್ಕಳು ಕುರೇಶಿಯಾಗೆ ಬಿಡ್ತೀರಿ, ಯಾರೋ ಗಟ್ಟಿಯಾಗಿರೋ ಕಿತ್ಕೊಂಡು ಹೋಗ್ತಾರೆ.
ಕೆಲಸ ನೀವು ಪಂಚಾಯತಿಗೆ ನಮ್ಗೆ ಗೊತ್ತಿಲ್ಲ.
ಅಮರು ಎಲ್ಲ ಅರ್ಧ ಗಂಟೆ ನಾವು ಏನ್ ಮಾತಾಡಿದ್ವಿ ಕೇಳಿ ನೋಡಿ ಅಮರ್. ನಾವು ಎಷ್ಟು ಅಂತ ಹೊಡೆದಾಟ ಹೋರಾಟ ಮಾಡೋದು ಮೂವತ್ತಾರು ನಾವು ಅಡ್ವೈಸ್ ಕೊಡಬಹುದು ಅಷ್ಟೇ.
ಸರ್. ಸರ್, ಅಡ್ವೈಸ್ ಅಲ್ಲ.
ಡಿಸಿಷನ್ ಮೇಕರ್ ಆಗ್ಬೇಕು, ಯಾಕೆ ಹಾಕಾಗಲ್ಲ?
ಹೆಂಗ್ ಮಾಡ್ತಾರೆ ನಮಗೆ ಪವರ್ಸ್? ನಾವು
ಸರ್, ಪವರ್ಸ್ ಐತಲ್ಲ, ಯಾಕಿಲ್ಲ ಪವರ್ಸ್? ಚೆಕ್
ನಾಳೆ ನಾಳೆ ಇವತ್ತು ಸಾಯಂಕಾಲ ನಾಲ್ಕು ಕೊಡು.
ಸಾರಿ.
ಹಾಂ, ಇಲ್ಲಿ ಅದೇ ಆಂಜನೇಯ ದೇವಸ್ಥಾನ ಹತ್ರ.
ಈಗ ಅದೇ ಸರ್, ಎಲ್ಲಾ ಕಡೆ ಕರ್ಕೊಂಡು ಹೋಗಿ ತೋರಿಸಿದ್ರು ಅವರು.
ಒಂದು ಹತ್ತಕ್ಕೆ ಇಪ್ಪತ್ತಾಕು.
ಹೇಳ್ತಾರೆ, ಇನ್ನೂ ರೋಡ್ ಮಾಡಿಸಿ,
ಹ್ಮ್.
ಹಾ.
ಡ್ರೈನೇಜ್ ಮಾಡಿಸಿ. ಪಕ್ಕ ಕೂತಿರೋ ವಾಸು ಹೇಳಿದ್ರು.
ಹಾಂ, ಅಲ್ಲೇ ಅಲ್ಲೇ.
ಈ ನವೀನು ಹೇಳಿದ್ರು.
ಸರ್, ಅದೆಲ್ಲ ನೋಡಿ ಸರ್, ನೋಡಿ ಸರ್, ಎಲ್ಲಾ ಪ್ರಶ್ನೆಗಳಿಗೆ ಒಂದೇ ಉತ್ತರ, ಸ್ಯಾನಿಟರಿ ಆಗ್ಬಿಡ್ತಂದ್ರೆ ನೆಕ್ಸ್ಟ್ ಆದ್ಯತೆ ರಸ್ತೆನೆ.
ಆಯ್ತು, ಆಯ್ತು, ಬಾ.
ಅದನ್ನೇ ದೇವರಾಜ್ ಅವ್ರು ಹೇಳ್ತಾ ಇದ್ರು.
ಅವಾಗೇನು ನಮ್ಗೆ ಮನೆ ಮನೆಯಿಂದ ಬರೋಂಥ ಬಚ್ಚಲ್ ನೀರ್ ಏನಾದ್ರೂ ಅದನ್ನು ಬೇಕಾದ್ರೆ ಅದಕ್ಕೆ ಕನೆಕ್ಟ್ ಮಾಡ್ಬೋದು, ಬೇರೆ ಯಾವುದೂ ಸಮಸ್ಯೆ ಇರಲ್ಲ. ಇಲ್ಲ ಅಂದ್ರೆ ಅದೇನಾಗ್ತದೆ, ಅದರಿಂದ ಎಲ್ಲನೂ ನಮ್ಗೆ ಅಡ್ವಾನ್ಸ್ ಆಗ್ತದೆ, ಉಲ್ಟಾ ಆಗ್ತಾ ಇದೆ.
ಆ ವಿಷಯನೇ ಇಷ್ಟೊತ್ತವರೆಗೂ ಇವರೆಲ್ಲ ಮಾತಾಡೋದು ದೇವರಾಜ್ ಅವರು ಹೇಳಿದ್ರು, ಫಸ್ಟ್ ಸ್ಯಾನಿಟರಿ ನಾವು ಮಾಡಿಸ್ಬಿಡೋಣ, ಸ್ಯಾನಿಟರಿ
ಅಲ್ಲ, ಆ ಥರ ಮಾಡಿದ್ರೆ ಎಲ್ಲ ಇನ್ನೂ ಗ- ಗಲೀಜು ಆಗಲ್ಲ.
ಸಾಲ್ವ್ ಆಗುತ್ತೆ. ಆಮೇಲೆ ನಾವು ರೋಡು ಡ್ರೈನೇಜಿಗೆ ಕೈ ಇಡೋಣ ಅಂತ ಅವರು ಹೇಳಿದ್ರು.
ಅದ್ರೊಳಗೆಲ್ಲ
ಅವರು ಚರ್ಚೆ ಮಾಡುವಾಗ ನನ್ನನ್ನು ಕೇಳಿದ್ರು, ನೀವು ಕೋಆಪರೇಟ್ ಮಾಡಿ ಅಂತ. ನಾನು ಸಾಮಾನ್ಯ ಸಭೆಯಲ್ಲೆಲ್ಲ ಮಾತಾಡಿದ್ವಿ, ಸಾಮಾನ್ಯ ಸಭೆ ಅಮರವರು ಅರ್ಧ ಗಂಟೆ
ಏನ್ ನೀವು ಮಾತಾಡಲ್ಲ ಸರ್? ಸಭೆನ್ ಕೇಳಿ ಅಂತೀರ, ಎಲ್ಲ ಅರ್ಧ ಸಭೆನ್ ಕೇಳಿ ಅಂದಾಗ ಅಲ್ಲಿ ಯಾರು ಏನು ಮಾತಾಡಲ್ಲ.
ನಾನೇನು ನಾನು ಹೇಳಕ್ಕಾಗಲ್ಲ, ಅವರು ಅವರೇ ನಾವು ಸಮಸ್ಯೆ ಏನಿದೆ ಹೇಳ್ಬೋದು.
ಈಗ ನೀವೇನ ಈಗ ನೆಕ್ಸ್ಟ್ ವೀಕ್ ನೀವು ಬರ್ತಿರಲ್ಲ, ಅಲ್ಲಿ ಅಲ್ಲಿ ಹೇಳಿರ ಬಿಡ್ರಿ.
ನಾವು
ನಿಮ್ಮ ಮೇಲೆ ನಾ ಸರ್, ನಾನೀಗ ನಮ್ಮ ಗ್ರಾಮಕ್ಕೆ ಕುಂದುಕೊರತೆ ವಿಚಾರವಾಗಿ ನನ್ನ ಗ್ರಾಮಕ್ಕೆ ಈ ತರ ಕೆಲಸ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ನಾನು ಇಲಾಖೆ ಕೊಟ್ಟಿದ್ದೀನಿ. ನಿಮ್ಮನ್ನ ಕರೀತಾರೆ, ಅಧ್ಯಕ್ಷನ ಕರೀತಾರೆ, ಇನ್ನೊಂದಷ್ಟು ಜನ ನಮ್ಮೂರ್ಗೆ ಕೊಡಬಾರ್ದು ಅಂತ ವಿರೋಧ ಮಾಡ್ತಾರಲ್ಲ, ಅವ್ರನ್ನೂ ಕರೀತಾರೆ. ಅವ್ರ ಹೆಸರು ಮೆನ್ಷನ್ ಮಾಡಿದ್ದೀನಿ. Because ಯಾಕಂದ್ರೆ ನನ್ನ ನನ್ನ ಗ್ರಾಮಕ್ಕೆ ಆ, ಏನೋ ಅಭಿವೃದ್ಧಿ ಆಗ್ಬೇಕು ಅಷ್ಟೇ ಬಿಟ್ರೆ ಬೇರೆ ಏನಾನ ಕೇಳ್ತಾ ಇದೀವ ನಿಮ್ಗೆ?
ಸರ್, ನೀವು ಕೇಳೋದು
ಅಲ್ಲ ಸರ್, ಇವಾಗ ಅದು
ಇರೋಣ ಇರೋಣ ರಮಣ, ಒಂದ್ ನಿಮಿಷ ಅದೇನೋ ಡಿಸ್ಕಸ್ ಮಾಡ್ತಾರೆ.
ನೀವು ಕೇಳೋದು ಯಾವುದೇ ರೀತಿ ತಪ್ಪಿಲ್ಲ. ನೀವು ಇಬ್ಬರು ಸದಸ್ಯರು ಕೇಳ್ತಾ ಇರೋದು ನಿಮ್ಮದು ಏನಿದೆ, ನಿಮ್ಮ ಊರಿನ ಸಮಸ್ಯೆ ಏನಿದೆ?
ಸರ್, ಆಮೇಲೆ ನಿಮ್ಮ ಹತ್ರ ಏನಾನ ಸುಳ್ ಸುಳ್ಳೆ ಬಿಲ್ಲು, ಮೋರಿ ಕ್ಲೀನ್ ಮಾಡಿದ್ವಿ, ಜೆ ಸಿ ಬಿ ಓಡಿಸ್ದ್ವಿ, ಏನಾನ ತತ್ತೀವ, ಪೈಪ್ ಹೊಡೆದೈತೆ, ಯಾರ ನಮ್ಮ ಮೆಂಬರ್ಗಳು ಓತಾರನಪ್ಪ ನಮ್ಮ ಹುಡುಗ್ರು?
ಇಲ್ಲ, ಇಲ್ಲ. ನಾವು ಇರೋದನ್ನ ಹೇಳ್ಬೇಕು, ಯಾ- ನಾವ್ ಇರೋದನ್ನ ಹೇಳ್ಬೇಕು, ಯಾರು ತಂದಿಲ್ಲ.
ನೀವು ಬೇಕಾದ್ರೆ ಈ ಸ್ಟಾರ್ಟಿಂಗ್ ಇಂದ ನಮ್ದು ಬಿಲ್ಗಳು ನೋಡ್ಬಿಡಿ, ನಮ್ಮೂರ್ದು ಲೋಯೆಸ್ಟ್ ಖರ್ಚಾಗಿರುವಂತದ್ದು.
ಏನೋ ಒಂದ್ ಎರಡ್ ಮೂರ್ ಸಲ ಮರ ಕಟ್ ಮಾಡ್ಸಿದ್ವಿ, ಅದು ಎಂಟ್ರೆನ್ಸ್ ಅಲ್ಲಿ ಪೈಪ್ ಹಾಕ, ಅದ್ ಬಿಟ್ರೆ ಕ್ಲೀನ್ ಮಾಡಿಸ್ತಾ ಇರ್ತೀವಿ ಅಷ್ಟೇ.
ಯಾವ ಮರ ಸರ್?
ಆಗ ಈ ತೆಂಗಿನ ಮರ ಕಟ್ ಮಾಡಿಸಿರೋದು.
ಅಲ್ಲೊಂದು ಅದೇ ಇವರು ಇದ್ರ ಹತ್ರ ಅಶ್ವತ್ಥ ಕಟ್ಟೆ ಹತ್ರ.
ಸರ್, ಅದ್ ಸರ್, ಅದು ಅದು ಮಕ್ಕಳು ಒಣಗೋಗಿತ್ತು ಮಕ್ಕಳಿಗೆ.
ಅಲ್ಲ, ನಾನ್ ಇರೋದ್ ಹೇಳ್ತಾ ಇದ್ದೀನಿ, ಏನು ಮಾಡ್ಸಿಲ್ಲ.
ನನಗೆ ನಂಗೆ ನಾಗರಾಜ್ ಅಣ್ಣ ಫೋನ್ ಮಾಡಿದ್ರಣ್ಣ, ನಿನ್ನ ಅದ್ರಲ್ಲಿ ಏನು ನಾವು ಕೈ ಹಾಕಲ್ಲ, ಹಿಂಗ್ ಹೆಂಗ್ ಬೇಕು ಹಂಗ್ ಮಾಡ್ಸೋಣ ಅಂತ ಹೇಳಿದ್ವಿ. ಅದು ಮಾಡ್ಸಿದೀರ, ಸಂತೋಷ. ಯಾಕೆಂದ್ರೆ ಮರ ಒಂದ್ ಪಕ್ಷಿ ಕೂತ್ರೇನು ಮುರಿದೋತೈತಲ್ಲ ರೆಂಬೆ, ಯಾರ ತಲೆ ಮೇಲೆ ಬೀಳ್ತೈತೆ ಹೇಳ?
ಬಿಟ್ರೆ ದೊಡ್ಡ ಯಾವ್ದು
ಹಾ, ಮತ್ತೆ ಅವಾಗ ನಮ್ಗೆ ನೀವು ಸಪೋರ್ಟ್ ಮಾಡ್ಬೇಕಾ ಬೇಡ? ಆಮೇಲೆ ನಾನ್ ನಿಮಗ್ ಕೇಳ್ತಿದ್ದೀನಿ, ನಮ್ ಗ್ರಾಮದಿಂದ ಕುಡಿಯೋ ನೀರ್ದು ಎಷ್ಟಪ್ಪ ಹೋಗೈತೆ ಇದುವರೆಗೂ?
ಹೋಗಲ್ಲ ನಮ್ದು ಯಾವ್ದು ಆಲ್ಮೋಸ್ಟ್ ಕಡಿಮೆ ಹೋದ್ರೆ ಒಂದು.
ಅಲ್ಲಮ್ಮ, ಕಾಯಿನ್ ಹಾಕಿರೋದು ಐದು ರೂಪಾಯಿ ಕಾಯಿನ್ ಹಾಕಿರೋದು ಹತ್ತತ್ರ ಹನ್ನೆರಡು ಲಕ್ಷ ನನ್ನ ಹತ್ರ ಬಿಲ್ ಐತೆ. ಹನ್ನೆರಡು ಲಕ್ಷ ರೂಪಾಯಿ ಅಟ್ಲೀಸ್ಟ್ ನಾವು ಕಟ್ತಾ ಇದೀವಿ ನಿಯತ್ತಾಗಿ. ಆ ದುಡ್ಡು ದುಡ್ಡನ್ನಾದ್ರೂ ನಮ್ಗೆ ಗ್ರಾಮಕ್ಕೆ ಉಪಯೋಗಿಸ್ಕೊಳ್ಳ್ರಿ ಅಂದ್ರೆ ಅಲ್ಲಿ ಏನು ಆಯಿ ಏನು ಗೊತ್ತಿಲ್ಲ. ಅದು ಯಾವಾಗ ಐತೆ ಕಾನೂನಾಗ ಅಂದ್ರೆ ನಾವು ತಿರ್ಗೆ ಕಟ್ತೀವಲ್ಲ
ಸರ್. ನಾವು ನಿಮ್ಮ ಆರೋ ಪ್ಲಾಂಟ್ ರಿಪೇರಿ ಆದಾಗೆಲ್ಲ ಅದೇ ದುಡ್ಡು ಉಪಯೋಗಿಸ್ತಾ ಇರೋದು.
ಹಾ, ಎಷ್ಟು ನಮ್ದು ಹನ್ನೆರಡು ಲಕ್ಷ ಖರ್ಚಾಗ್ಬಿಟ್ಟದ?
ಖರ್ಚಾಗಿಲ್ಲ, ಎಲ್ಲಾ ಊರಿಗೂ ಸಪರೇಟ್ ಅಕೌಂಟ್ ಮಾಡಿದೀವಿ. ಆರೋ ಪ್ಲಾಂಟ್ ಸಪರೇಟ್ ಅಕೌಂಟ್ ಪಂಚಾಯತಿದು.
ಹೌದು. ಹಾ
ಪಂಚಾಯತಿ ಅಕೌಂಟ್ ಏನೇನು ಆರೋ ಪ್ಲಾಂಟ್ ಎಲ್ಲ ಐದು ರೂಪಾಯಿ ಕಲೆಕ್ಷನ್ ಆಗುತ್ತೆ ಅದಕ್ಕೆ ಹಾಕಿರ್ತೀವಿ. ಆರೋ ಪ್ಲಾಂಟ್ ಏನೇನು ರಿಪೇರಿ ಆಗಿರುತ್ತೆ ಅದೆಲ್ಲ ಉಪಯೋಗಿಸ್ತಾ ಊರು ಅದನ್ನ ಮಿಸ್ಯೂಸ್ ಆಗಿಲ್ಲ.
ಸರ್, ಈಗ ನಾನು ನಮ್ಮ ನಮ್ಮ ಸಾರ್ವಜನಿಕರಲ್ಲಿ ನಮ್ಮ ಗ್ರಾಮಸ್ಥರಲ್ಲಿ ಒಂದು ಮನವಿ ಮಾಡ್ಕೊಂತೀನಿ. ಈಗ ಒಂದು ಡಿಸೈಡ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ನಾವು ನಿಯತ್ ನೋಡ್ಬಿಟ್ಟು ಪಂಚಾಯತಿಗೆ ದುಡ್ಡು ಡೆಪಾಸಿಟ್ ಮಾಡ್ತಾ ಇದೀವಿ. ಆ ಪಂಚಾಯತಿಯವ್ರು ಏನ್ ಮಾಡ್ತಾರೆ, ನಮ್ಮೂರ್ಗೆ ಅದು ಒಂದು ಹನ್ನೆರಡು ಲಕ್ಷ ತನಕ ಐತೆ, ಅದು ಕೊಡ್ತಾ ಇಲ್ಲ. ಅದಕ್ಕೆ ಈ ಊರ್ನಲ್ಲೇ ಒಂದು ನೀವು ಒಂದು ಕಮಿಟಿ ಮಾಡ್ಕೊಂಡು ಆ ಕುಡಿಯೋ ಶುದ್ಧ ಕುಡಿಯೋ ನೀರನ್ನ ಘಟಕದ ಕಮಿಟಿ ಮಾಡ್ಕೊಂಡು ಆ ದುಡ್ಡನ್ನ ನೀವೇ ಡೆಪಾಸಿಟ್ ಮಾಡ್ಕೊಳ್ಳಿ. ಅದೇನಾಗ್ತೈತೋ ಅದ್ರಲ್ಲಿ ತುಂಬಾ ದುಡ್ಡು ಬರ್ತೈತೆ, ಅಲ್ಲಿ ರಿಪೇರಿ ಮಾಡ್ಕೊಂಬೋದು, ಎಲ್ಲ ಮಾಡ್ಕೊಂಬೋದು. ಇಲ್ಲ ಪಂಚಾಯತಿನಲ್ಲಿ ಸುಮ್ಮನೆ ವೇಸ್ಟ್ ಆಗಿ ಹೋಗ್ತೈತೆ ದುಡ್ಡು. ಬೇರೆ ಬೇರೆಯವರು ಏನಂದ್ರೆ ಅದು ಚೇರ್ಮನ್ ಲೆಕ್ಕದಲ್ಲಿ ಇನ್ನೊಬ್ರ ಲೆಕ್ಕದಲ್ಲಿ ಸಿಗ್ನೇಚರ್ಗಳು ಮಾಡ್ಕೊಂಡು ದುಡ್ಡು ತಗೊಂಡು ಹಾಳು ಮಾಡ್ತಾವ್ರೆ. ನಾವು ನಿಮ್ಮನ್ನ ಸರ್ ಅದೇನದು
ನೀವು ಹೇಳಿದ್ದು ಮಾಡೋಣ, ಬೇಕಾದ್ರೆ ಬರ್ಕೊಳ್ಳಿ. ಯಾರು ನೀವು ಗ್ರಾಮ ನೀರು ನಿರ್ಮೂಲನೆ ಸಮಿತಿ ಮಾಡ್ಕೊಂಡು ಸರ್, ಯಾರ್ಯಾರು ಸದಸ್ಯರು ಹೇಳಿ, ಇನ್ನೂ ಸೇರಿಸಿದ್ರೆ ಸೇರಿಸಿ ಹಂಗೆ ಮಾಡೋಣ.
ನಮ್ಮೂರಲ್ಲೇ ಕಮಿಟಿ ಮಾಡ್ಬಿಡಿ. ಆ ಕಮಿಟಿಗೆ ಅಲ್ಲೇ ಏನೇ ಅವ್ರ ದುಡ್ಡು ಡೆಪಾಸಿಟ್ ಇಟ್ಕೊಂತಾರ ಏನೋ ಐತೆ.
ಅಲ್ಲ, ಈಗ ನೋಡ್ಕೊಂಡು ನೋಡ್ಬೋದಲ್ಲ ಒಂದ್ ನಿಮಿಷ.
ಇರ ಒಂದ್ ನಿಮಿಷ ಇರ, ಅದೇನೋ ಬರೀ
ಅಲ್ಲ, ಮೊನ್ನೆ ಯಾವ ಪೈಪ್ ಕೊಟ್ಟಿದ್ಯಾ ನೀನು? ಹೋಗಿ ಯಾವ ಪೈಪ್ ಕೊಟ್ಟಿದ್ಯಾ ಅಲ್ಲಿ ಹೋಗಿ ಹಾಕಕ್ಕೆ ಇದು ಮಾಡಕ್ಕೆ?
ಗೌಡ
ನಮ್ಮ ಅಣ್ಣವ್ರಿಗೆ
ಜವಾಬ್ದಾರಿ ಇರೋದು ಮಾಡಿಸ್ಬೇಕು.
ಚೇತು
ಸುಮಾರು ನಾನು ಹಾಕ್ಸ್ಕೊಡ್ತೀನಿ ಅಣ್ಣ ಅಂತ ಹೇಳಿದ್ದು ನಿಜ.
ಹೇಳವ್ರೆ, ಅವ್ರು
ಆಯ್ತಾ? ಆಮೇಲೆ ನಾನು ಆಯ್ತು ಅಂತಂತ ಹೇಳಿರೋದು ನಿಜ. ಹಾ? ಹಾಕಿದಾರ ಅಥವಾ ಬಿಟ್ಟಿದಾರ ಅನ್ನೋದನ್ನ ಯಾರು ಕೇಳಿದಾರೆ?
ಸರ್
ಈ ಈಗ ಮಾತ್ರ ಬಂದು ಏನೋ ಹೇಳ್ಬಿಡೋದು ಇದ್ ಮಾಡ್ಬಿಡೋದಲ್ಲ.
ಡೆಸಿಗ್ನೇಷನ್ ಸರ್ ಆಯ್ತು, ನಮ್ಗೆ ಏನು ಗೊತ್ತಿಲ್ಲ ಸರ್, ಪಂಚಾಯತಿಗೆ ಬಂದಿದ್ದೀವಿ.
ಡೆವಲಪ್ಮೆಂಟ್ ಆಫೀಸರ್ ನೀವು ಸದಸ್ಯರು ನೀವು ಬಂದಿರೋದು ನಿಮ್ಮ ಊರಲ್ಲಿ ಏನ್ ಸಮಸ್ಯೆ ಇರುತ್ತೆ ಅದನ್ನ ಹೇಳ್ಬಿಟ್ಟು ಪಂಚಾಯತಿಗಳಿಂದ ಫಂಡ್ ಇಸ್ಕೊಂಡು ಮಾಡಬೇಕು.
ಹೌದು ಸರ್. ಅಷ್ಟೇ. ಹ್ಮ್.
ನಾವು ಸರ್ಕಾರದ ಕಾನೂನು ಏನಿರುತ್ತೆ ನಿಮ್ಮ ಸಾಮಾನ್ಯ ಸಭೆಗೆ ತಿಳಿಸ್ತೀವಿ.
ಹ್ಮ್.
ಫೈನಲ್ ಡಿಸಿಷನ್ ನಿಮ್ಮ ಸಾಮಾನ್ಯ ಸಭೆ ಮೂವತ್ತಾರು ಜನ ಏನಿದ್ದಾರೆ ನಿಮಗೆ ನೀವು ಏನ್ ಡಿಸಿಷನ್ ಮಾಡ್ತೀರಾ ಅದು
ಹಾ, ಸರ್, ಮೂವತ್ತಾರು
ಆಗ್ಲೇ ಅದೇ ಸ್ವಾಮಿ ನಾನು ಹೇಳಿದ್ದು.
ವಿರುದ್ಧವಾಗಿದ್ರೆ
ಸರ್ ಒಂದ್ ಹೇಳ ನೋಡಿ ಸರ್, ನಮ್ಮ ಗ್ರಾಮದಲ್ಲಿ ಕೇಳಿ, ಈಗ ನಾನು ನನ್ನ ನಿಸರ್ಗದಲ್ಲಿದ್ದೀನಿ, ತಿಂಗಳಿಗೆ ಎರಡು ಸಾವಿರ ನನ್ಗೆ ಅಲ್ಲಿ ದುಡ್ಡು ತಗೊಂತಾರೆ.
ಇರ್ಲಿ, ಇರ್ಲಿ, ಇರ್ಲಿ. ಮಾತಾಡ್ಲಿ.
ಮತ್ತು ಪಂಚಾಯತಿಯಿಂದ ಯಾಕೆ ಸರ್ ಹೋಗ್ಬೇಕು ಅಲ್ಲಿಗೆ? ಪಂಚಾಯತಿಯಿಂದ ಯಾಕೆ ಸರ್ ಹೋಗ್ಬೇಕು? ನನ್ನಲ್ಲಿ ನಾನು ಒಂದು ಮನೆಗೆ ಎರಡು ಸಾವಿರ ನಾನು ಕಟ್ತೀನಿ ಸರ್ ಬಿಲ್ಲು. ಪಂಚಾಯತಿಯಿಂದ ನೀವು ಅಲ್ಲಿ ಅದೇನಕ್ಕೆ ನಂತರ ಮನೆಗಳು ಎಷ್ಟೆಷ್ಟು ಜನ ಎರಡು ಸಾವಿರ ಅವರು you utilise ಮಾಡ್ದಂಗೆ ಮೂರು ಸಾವಿರ ಹಂಗೆ ಕಟ್ತಾರೆ, ಲಕ್ಷಾಂತರ ರೂಪಾಯಿ ಐತೆ. ನೀವು ತಿರುಗಿ ಪಂಚಾಯತಿಯಿಂದ ಕೊಡ್ತೀರಿ, ಆ ಕಷ್ಟಬುಟ್ಟಿಗಳನ್ನ ಕೊಡ್ತೀರಿ. ಯಾವುದ್ರಲ್ಲಿ ನಿಮ್ಮ ವರ್ಗ ಒಂದರ ದುಡ್ಡಲ್ಲಿ ಕಷ್ಟಬುಟ್ಟಿ ಕೊಡ್ತೀರಿ. ಯಾವ್ದನ್ನ ಕುಗ್ರಾಮಗಳಿಗೆ ಹಾಕಿ ಅದನ್ನ ಡೆವಲಪ್ ಮಾಡೋದು ಎತ್ತೋದು ಅಲ್ವಾ ಸರ್? ಯಾಕೆ ನಿಸರ್ಗ ಲೇಔಟಲ್ಲಿ ಅಷ್ಟು ಕೀಳ್ಮಟ್ಟದ ಜನ ಇದ್ದಾರೆ ಅಂದ್ರೆ ತಗೊಳಕ್ಕಾಗದೆ ಕೈಲಾಗದಷ್ಟು ಜನನ ಸರ್?
ನೀವು ನಾನು ನೀವು ನನ್ನನ್ನು ಹೆಂಗೆ ಕೇಳ್ತಾ ಇದ್ದೀರೋ ಅದೇ ರೀತಿ ಸಾಮಾನ್ಯ ಸಭೆಯಲ್ಲಿ ನೀವು ಇದನ್ನೆಲ್ಲ ಮಾತಾಡಿದ್ದೀರ ತಾನೇ ಆಲ್ರೆಡಿ. ಇದನ್ನು ಎಷ್ಟು ಸಲ ಹೇಳಿದ್ದೀರ ನಮ್ಮ ಸಾಮಾನ್ಯ ಸಭೆಯ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹೇಳಿದಿರೋ ಇಲ್ವೋ? ನಮ್ಮೂರಿಗೆ ಹಿಂದುಳಿದಿದೆ, ನಮ್ಮೂರಿಗೆ ಎಷ್ಟು ಅನುದಾನ ಕೊಡಿ ಅಂತ ನೀವು ಹೋರಾಟ ಮಾಡಿದಿರೋ ಇಲ್ವೋ? ನಾನು ಬಂದು ಎರಡು ವರ್ಷ ಆಯ್ತು, ಎರಡು ವರ್ಷದಿಂದ ಎಲ್ಲ ಮೀಟಿಂಗಲ್ಲೂ ನೀವೇ ಮಾತಾಡ್ತೀರಾ, ನೀವೇ ಕೇಳ್ತೀರಾ, ನೀವೇ ಜಗಳ ಮಾಡ್ತೀರಾ. ಆದರೂ ಏನು ಬಂದು ನಿಂತ್ಕೊಂಡಿದೆ ಕೊನೆಗೆ?
ಏನ್ ಬಂದು ನಿಂತೈತೆ ಅಂದ್ರೆ ಅಲ್ಲಿ
ನೀವು ಕೇಳಿದಿರಾ ನಾವು.
ಕೋನಸಂದ್ರ ಗ್ರಾಮದಲ್ಲಿ ಇದುವರೆಗೂ ಸರಿಯಾದ ಒಂದು ಸ್ಯಾನಿಟರಿ ವ್ಯವಸ್ಥೆ ಇಲ್ಲ, ರಸ್ತೆ ಸ ಒಂದು ಸಂಪರ್ಕ ಸರಿಯಾಗಿಲ್ಲ, ಯಾವುದೇ ಒಂದು ಕೆಲಸ ಕಾರ್ಯಗಳು ಇದುವರೆಗೂ ಆಗದೆ ಸುಮ್ಮನೆ ನಮ್ಮನ್ನು ಈ ಕುಗ್ರಾಮವಾಗಿಯೇ ಮಡಗ್ಬಿಟ್ಟಿದ್ದಾರೆ.
ಸರ್, ದುಡ್ಡು ಬೆಲೆ ಕೊಡ್ಬಾರ್ದು ಸರ್, ಮನುಷ್ಯನ್ ಕೊಡ್ಬೇಕು
ನಮ್ಮ ಶಾಸಕರಾಗಲಿ ಈ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು.
ಸರ್. ಅದೇ ಸರ್ ಹೇಳೋದು ಸರ್.
ದಯವಿಟ್ಟು ಈ ಕೋನ್ಸಂದ್ರನ ಅಟ್ಲೀಸ್ಟ್ ಒಂದು ಸ್ಯಾನಿಟ್ರಿ ಯು ಜಿ ಡಿ ಇದಕ್ಕೆ ಹೋದಾದ್ರೂ ಅವರು ಗಮನ ಹರಿಸಿ ಅದೊಂದು ಸಮಸ್ಯೆನ ಬಗೆಹರಿಸ್ಕೊಟ್ರೆ ಕೋನಸಂದ್ರ ಗ್ರಾಮದ ಜನತೆ ತುಂಬ ಅವ್ರಿಗೆ ಆಭಾರಿಯಾಗಿರ್ತಾರೆ.
ಹಾಂ ಸರ್, ಹಾಂ ಹಾಂ
ಇಲ್ಲಿನ ಈಗಿರೋಂಥ ಸಾಂಕ್ರಾಮಿಕ ರೋಗಗಳಲ್ಲಿ ಯು ಜಿ ಡಿ ಇಲ್ಲದೆ ಇರೋಂಥ ಒಂದು ಇದರಿಂದ ಅದರಲ್ಲಿ ಈ ಪಿಟ್ ಮಾಡಿರ್ತಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಆ ಪಿಟ್ ಮಾಡಿದ್ರು ಏನು ಮಾಡ್ತಾರೆ ಅಂದರೆ ಅದು ಓವರ್ಪ್ಲೇ ಆಗಿ ಈ ರಸ್ತೆಗಳ ಮುಖಾಂತರ ಹರಿತೈತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅಂಥದ್ದನ್ನ ಯಾರು ನಮ್ಮ ಸರ್ಕಾರನೇ ಇರ್ಬೋದು ಈ ಕಡೆ ಗಮನ ಹರಿಸಿ ಈ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ, ತೋರಿಸಿದ್ದೀವಿ.
ಹೌದು ಸರ್. ಸರ್ ಇಲ್ಲ ಸರ್, ನಾನೇ ತಗೊಂಡು ಸೀರಿಯಸ್ ಆಗಿ ನಾನು ಬೇಕೇ ಬೇಕು ಸರ್.
ಈಗ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಯು ಜಿ ಡಿ ಏನೇ ಆಗಿದ್ರು ಈ ಸಾರಿ ಮಾಡಿಕೊಡೋಣ ಅಂತಂತ ಆಶ್ವಾಸನೆ ಕೊಟ್ಟಿದ್ದಾರೆ.
ಸರ್ ನೀವು ಯಾಕಿರ್ಬೇಕು ಸರ್ ಯಾವತ್ತೂ ಸರ್. ಹತ್ತು ಹತ್ತು ಜಮೀನು ಒದಿಬಾರ್ದು ಸರ್, ಆಮೇಲೆ ಕಾಲ್ ಮುರ್ಕೊಂತೀವಿ ತಗೊಳಕ್ಕಿದ್ರೆ.
ಒತ್ತಾಯ ಮಾಡಿದ್ದೀವಿ ಗ್ರಾಮಸ್ಥರು ಎಲ್ಲರೂ ಸೇರಿ. ಆ ಇದರಿಂದ ಈ ಸಾರಿ ಆದ್ರೂ ಅದೊಂದು ಯು ಜಿ ಡಿ ಆಯಿತು ಅಂತಂದರೆ ನಮಗೆ ತುಂಬ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ.
ಹೌದು ಅದೇ ಅಂತವತ್ತು
ಇಲ್ಲಿ ಸಮಸ್ಯೆಗಳು ಹೇಳ್ಕೊಳ್ಳಿಕ್ಕೆ
ಸರ್, ಅಂತ ಸ್ಟ್ರಿಕ್ಟ್ ಆಫೀಸರ್ಸ್ ಇದ್ರೆ ಸರ್ ಇಮಿಡಿಯೇಟ್ ತುಂಬ್ತಾರೆ ಸರ್ ಎಲ್ರೂ.
ಇದೇ ಇಲ್ದಿರ ಆ ಥರ ಸಮಸ್ಯೆಗಳಿದೆ ಗ್ರಾಮದಲ್ಲಿ. ಪ್ರತಿಯೊಂದು ಸಮಸ್ಯೆಗೂ ಒಂದೊಂದು ಜನನೂ ಒಂದೊಂದು ರಸ್ತೆ ಇಲ್ಲ, ನೀರಿನ ಸಮಸ್ಯೆ, ಅದು ಇದು ಈ ಇದೆಲ್ಲ ಆಗಿ ಏನಾಗ್ತಾ ಇದೆ ಅಂತಂದರೆ ನಮ್ಮ ಗ್ರಾಮದಲ್ಲಿ ತುಂಬಾ ಜನ ಜೀವನ ಅಸ್ತವ್ಯಸ್ತವಾಗಿ ಇದ್ದಾರೆ.
ಅದು ಸರ್ ಮೇಯ್ನು ಸರ್. ಆಮೇಲೆ ಸರ್ ನಾವು ಎಲ್ಲರೂ ದುರುಪಯೋಗ ಪಡಿಸ್ಕೊಳ್ಳಲ್ಲ ಸರ್. ನಿಮ್ಗೆ ಅರ್ಥ ಸರ್, ನಮಗೆ ಹಂಗಾಗಲ್ಲ ಸರ್. ಯಾಕಂದ್ರೆ ಹುಡುಗರು ಏನೇನೋ ಬೇರೆಯವ್ರು ಸುಮ್ಮನೆ ಒಂಥರ ಅದು ಅಸಹ್ಯ ಸರ್. ಅದು ಕೆಟ್ಟವನು ಅಂದ್ರೂ ನಾವು ಆ ಏರಿಯಾನೇ ಖಾಲಿ ಮಾಡಿ ಹೋಗ್ಬೇಕಾ ಸರ್ ನಾವು ಬೇರೆ ಕಡೆ?
ಸಾಂಕ್ರಾಮಿಕ ರೋಗಗಳಿಂದ ಭಾಳ ಜನಕ್ಕೆ ಹಾಸ್ಪಿಟ್ಲುಗಳು, ಇಲ್ಲಿನ ಒಂದು ಕಂಪ್ನಿಗಳ ಕಡೆಯಿಂದ ಬರೋಂಥ ಒಂದು ನೈರ್ಮಲ್ಯದಿಂದನೂ ನಮಗೆ ತುಂಬಾ ಅನಾನುಕೂಲಗಳಾಗಿದ್ದಾವೆ.
ಹಾಂ ಸರ್, ಹಾಂ ಸರ್, ಹೌದು ಸರ್. ಖಂಡಿತ ಸರ್, ಹೌದು ಸರ್, ಖಂಡಿತ ಉಳಿಸ್ಕೊತೀವಿ ಸರ್.
ಹಾಗೆ ಒಂದು ಈ ಎಲ್ಲನೂ ನಮಗೆ ಸಮಸ್ಯೆ ಆಗಿರೋಂಥದ್ದನ್ನ ಬಗೆಹರಿಸೋದಕ್ಕೆ ಮಾನ್ಯ ಶಾಸಕರಾಗಿರ್ಬೋದು, ನಮ್ಮ ಸಂಸದರಾಗಿರ್ಬೋದು ಗಮನ ಹರಿಸಿ ನಮ್ಮ ಗ್ರಾಮನ ಸ್ವಲ್ಪ ಚೆನ್ನಾಗಿ ಮಾಡೋದಕ್ಕೆ ಸಹಕರಿಸಿದ್ರೆ ಅವ್ರಿಗೆ ಕೋನಸಂದ್ರ ಗ್ರಾಮಸ್ಥರ ಪರವಾಗಿ ಆ, ನಾನು ಉತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಇಲ್ಲ ಸರ್, ನಾನು ನಾನು ಅದನ್ನ ರೆಡಿ ಮಾಡ್ತೀನಿ ಸರ್ ದಯವಿಟ್ಟು. ನಾನು ಹೌದು ಸರ್, ಹೌದು ಹೌದು.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಡ್ ಸಭೆ ಕೋನಸಂದ್ರ ಗ್ರಾಮದಲ್ಲಿ ನಡೆದಿದೆ. ಕಳೆದ ಒಂದು ವರ್ಷದಲ್ಲೂ ಕೂಡ ಇದೇ ಥರ ವಾರ್ಡ್ ಸಭೆ ನಡೆದಿತ್ತು. ಇಲ್ಲಿ ಸ ಗ್ರಾಮಸ್ಥರ ಒಂದು ಸಮಸ್ಯೆಗಳನ್ನೆಲ್ಲ ಸ್ವೀಕರಿಸಿದರು. ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ. ಮತ್ತೆ ಅದೇ ರೀತಿ ಒಂದು ವಾರ್ಡ್ ಸಭೆ ನಡೆದಿದೆ. ಈ ಸರ್ತಿ ಗಾರ ಸಾರ್ವಜನಿಕರು ಕೊಟ್ಟಿರೋ ಸಮಸ್ಯೆಗಳನ್ನು ಈ ಬಾರಿ ಆದರೂ ಪಂಚಾಯತಿ ಅಧಿ ಅಭಿವೃದ್ಧಿ ಅಧಿಕಾರಿಗಳು, ಸದಸ್ಯರು ಗಮನಕ್ಕೆ ತಗೊಂಡು ಗ್ರಾಮಸ್ಥರ ಒಂದು ಸಮಸ್ಯೆಯನ್ನು ಪರಿಹರಿಸ್ತಾರೆ ಅಂತ ಒಂದು ವಿಶ್ವಾಸ ಇದೆ. ದಯವಿಟ್ಟು ಗ್ರಾಮಸ್ಥರ ಒಂದು ಸಮಸ್ಯೆಯನ್ನು ಏನು ಈ ವಾರ್ಡ್ ಸಭೆ ನಡೆದಿದೆ, ಅರ್ಥಪೂರ್ಣವಾಗಿ ನಡಿಬೇಕಾದ್ರೆ ಗ್ರಾಮಸ್ಥರ ಸಮಸ್ಯೆ ಪರಿಹಾರ ಆಗಬೇಕು.
ನಮಸ್ಕಾರ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಏನು ಗ್ರಾ- ಏನು ಪ್ರತಿ ಹಳ್ಳಿಗಳಲ್ಲಿ ವಾರ್ಡ್ ಸಭೆಯನ್ನು ಇವತ್ತು ಕಲ್ಬಾಳು ಪಂಚಾಯತಿ ಕೋನಸಂದ್ರದಲ್ಲಿ ಆಯೋಜಿಸಿದ್ದು. ಈ ಒಂದು ನಮ್ಮ ಗ್ರಾಮದಲ್ಲಿ ಆ, ಸುಮಾರು ಒ- ಒ- ಒಳಚರಂಡಿ ವ್ಯವಸ್ಥೆ ಇಲ್ಲ, ಬೀದಿ ದೀಪಗಳ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ತುಂಬ ಸಮಸ್ಯೆಗಳಿತ್ತು. ಆ ಒಂದು ವಿಷಯವಾಗಿ ಇವತ್ತು ಗ್ರಾಮ ಸಭೆ ಕರೆದಿದ್ದು. ಈ ವಿಷಯನ ಆ, ಏನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಮತ್ತು ಸೆಕ್ರೆಟರಿ ಮುಖಾಂತರವಾಗಿ ಸಮ್ಮುಖದಲ್ಲಿ ಗ್ರಾಮ ಎಲ್ಲ ಓಡಾಡಿ ಅವ್ರಿಗೆ ಸಮಸ್ಯೆನ ತಿಳಿಸಲಾಗಿ, ಈ ಬಾರಿ ಎಲ್ಲ ಈ ಒಂದು ಸಮಸ್ಯೆನ ಬಗೆಹರಿಸೋದಾಗಿ ಅವರು ನಮಗೆ ಆಶ್ವಾಸನೆ ಕೊಟ್ಟಿರ್ತಾರೆ. ಅದು ಆಶ್ವಾಸನೆಯಾಗಿ ಉಳಿಯಿದೆ. ಈ ಬಾರಿ ಆದರೂ ಕೆಲಸಗಳು ಮಾಡಿಕೊಡ್ಲಿ ಅನ್ನೋ ಉದ್ದೇಶ ನಮ್ಮದು. ನೋಡೋಣ, ಏನು ಕಾದು ನೋಡಬೇಕು, ಏನು ಕೆಲಸಗಳಾಗುತ್ತೆ ಅಂತ. ನಮ್ಮ ಮುಖ್ಯವಾಗಿ ಒಳಚರಂಡಿ ವ್ಯವಸ್ಥೆ ಮತ್ತು ರಸ್ತೆಗಳು ಈ ಗ್ರಾಮಗಳಲ್ಲಿ ಆ, ಅಭಿವೃದ್ಧಿ ಕುಂಠಿತ ಆಗಿರೋದ್ರಿಂದ ಅದನ್ನು ಮಾಡಿಕೊಡಿ ಅಂತ ಹೇಳ್ತಾ ನಾವು ಈ ಮಾತು ಮುಗಿಸ್ತಾ ಇದ್ದೀವಿ.